ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 95% ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲವನ್ನು ನೀಡಿ ಹಾಗೂ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂತ ವಿಚಾರ wealth inequality. Wealth inequality ಅಂದ್ರೆ ಏನು ಅನ್ನೋದನ್ನ ಸುವಿಸ್ತಾರವಾಗಿ ಈ ಸಂಚಿಕೆಯಲ್ಲಿ ನಾವು ಮಾತಾಡೋದಕ್ಕೆ ಮುಂದಾಗೋಣ. ಸಾಮಾನ್ಯವಾಗಿ ನಮಗೆಲ್ಲರಿಗೂ ತಿಳಿದಂತ ಒಂದು ವಿಚಾರ ಏನು ಅಂತಂದ್ರೆ, ನಾವು ಕಷ್ಟಪಡ್ತೇವೆ, ಎಲ್ಲೋ ಒಂದ್ ಕಡೆ ಓದಕ್ಕೆ ಅಂತ ಹೋಗ್ತೀವಿ, ವಿದ್ಯಾಭ್ಯಾಸವನ್ನ ಪಡೆದ ಬಳಿಕ ಒಂದ್ ಕಡೆ ಉದ್ಯೋಗಕ್ಕೆ ಅಂತ ಹೋಗ್ತೀವಿ. ಉದ್ಯೋಗಕ್ಕೆ ಅಂತ ಹೋದ ಬಳಿಕ ನಾವೇನ್ ಮಾಡ್ತೀವಿ, ನಮ್ಮ ಜೀವನದಲ್ಲಿ ನಾವು ಸಂಪಾದನೆ ಮಾಡಿದಂತ ಹಣವನ್ನ ಖರ್ಚು ಮಾಡೋದಕ್ಕೆ ಮುಂದಾಗ್ತೇವೆ. ಮಾಡುವಂತ ಖರ್ಚು ಎಲ್ಲಿಗೆ ನಾವು ಮುಖ್ಯವಾಗಿ ಅದು ಖರ್ಚನ್ನ ನಾವು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ಸಹ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ನಮ್ಮ ಹವ್ಯಾಸಗಳ ಮೇಲೆ ನಾವು ಮಾಡುವಂತ ಖರ್ಚು ಡಿಪೆಂಡ್ ಆಗಿರುತ್ತೆ. ಹ್ಯಾಬಿಟ್ಸ್ ಅನ್ನೋದು ಬಹಳ ಬಹಳ ಮುಖ್ಯ. ಇದರಲ್ಲಿ ನಮಗೆ ದುರಭ್ಯಾಸಗಳು ಇದ್ದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಹಣ ಅಲ್ಲೇ ಪೋಲಾಗೋದು ಜಾಸ್ತಿ. ಒಂದು ವೇಳೆ ಸ್ಮೋಕಿಂಗ್ ಮಾಡ್ತಾ ಇದ್ರೆ, ಅಥವಾ ಡ್ರಿಂಕ್ಸ್ ಆಗಿರ್ಬೋದು, ಅಥವಾ ಪಾರ್ಟಿ ಮಾಡೋದಾಗಿರ್ಬೋದು, ಹೊರಗಡೆ ಸುತ್ತೋದಾಗಿರ್ಬೋದು, ಪ್ರಯಾಣ ಮಾಡೋದಾಗಿರ್ಬೋದು, ಹಾಗೆ ಸ್ನೇಹಿತರೊಂದಿಗೆ ಒಂದು ಕಡೆ ಹೋಗಿ ಯಾವುದೋ ಒಂದು ಔತಣಕೂಟದಲ್ಲೋ ಅಥವಾ ಒಂದು ಸಿನಿಮಾಗೆ ಹೋಗೋದಾಗಿರ್ಬೋದು, ಅಥವಾ ಒಂದು ಸ್ಟೇಡಿಯಂಗೆ ಹೋಗಿ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋದಾಗಿರ್ಬೋದು. ಇದೆಲ್ಲವೂ ಸಹ ಒಂದು ಕಡೆ ನಿಮಗೆ ವೈಯಕ್ತಿಕವಾಗಿ, ಅಂದ್ರೆ ಯಾರು ಖರ್ಚು ಮಾಡ್ತಾರೋ ಅವರಿಗೆ ವೈಯಕ್ತಿಕವಾಗಿ ಒಂದು ಖುಷಿಯನ್ನ ಕೊಡುತ್ತೆ, ಒಂದು ಅನುಭವವನ್ನ ಕೊಡುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ನಾವು ದೀರ್ಘಾವಧಿಯಲ್ಲಿ ನಾವು ನೋಡಿದಾಗ ಇದೇ ರೀತಿ ನಾವು ಮಾಡ್ತಾ ಹೋದ್ರೆ ಅದು ಆಸ್ತಿ ಅಥವಾ ಒಂದು ಹಣ ಗಳಿಕೆಯಲ್ಲಿ ಸಹ ನಮಗೆ ಆಗುವಂತಹ ಒಂದು ಕಷ್ಟಗಳೇನು ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. wealth inequality ಅಥವಾ ಆಸ್ತಿಯ ಅಥವಾ ಶ್ರೀಮಂತಿಕೆಯಲ್ಲಿ ಆಗುವಂತಹ ತಾರತಮ್ಯದ ಬಗ್ಗೆ ಈ ಸಂಚಿಕೆಯಲ್ಲಿ ನಾನು ಮಾತನಾಡ್ತಾ ಇದ್ದೆ. ಖರ್ಚು ಅಂತ ಬಂದಾಕ್ಷಣ ಖರ್ಚನ್ನ ಹಿತಮಿತವಾಗಿ ನಾವು ಮಾಡಬೇಕು ಅನ್ನೋದು ನಮ್ಮ ಪೂರ್ವಜರೆಲ್ಲರೂ ಹೇಳುವಂತಹ ಒಂದು ವಿಷಯ. ತಾತ ಮುತ್ತಾತಂದಿರ ಕಾಲದಿಂದಲೂ ಸಹ ಬಹಳಷ್ಟು ಜನ ಹೇಳುವಂತ ವಿಚಾರ ಏನು ಅಂದ್ರೆ, ಒಂದೇ ನೆಲದಲ್ಲಿ ಹಾಕು ಇಲ್ಲ ಬಂಗಾರದಲ್ಲಿ ಹಾಕು ಅನ್ನುವಂಥ ವಿಚಾರನ ಹೇಳ್ತಾ ಇದ್ರು. ನೆಲದಲ್ಲಿ ಹಾಕ್ತಾ ಇದ್ರೆ ಆ ನೆಲಕ್ಕೆ ಬೇಡಿಕೆ ಜಾಸ್ತಿ ಆಗುತ್ತೆ ಅನ್ನುವಂಥ ವಿಚಾರ. ಅದೇ ರೀತಿ ಬಂಗಾರದಲ್ಲೂ ಹಾಕಿದ್ರು ಸಹ ಅದರಲ್ಲಿ ಆ ಬಂಗಾರದ ಒಂದು ಬೆಲೆಯಲ್ಲಿ ಏರಿಕೆ ಆಗುತ್ತೆ ಅನ್ನುವಂಥ ವಿಚಾರ. ಯಾಕೆ ಇವೆರಡರಲ್ಲೂ ಬೇಡಿಕೆ ಹೆಚ್ಚಾಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಬಂಗಾರ ಅನ್ನೋದಕ್ಕೆ ನಾವು ನೋಬಲ್ ಎಲಿಮೆಂಟ್ ಅಥವಾ ನೋಬಲ್ ಮೆಟಲ್ ಅಂತ ಕರಿತೀವಿ ಗೋಲ್ಡ್ನ. ಯಾಕೆ ಅಂತಂದ್ರೆ ನಕ್ಷತ್ರಗಳ ಸ್ಫೋಟ ಸೂಪರ್ ನೋವಾದಲ್ಲಿ ಉದ್ಭವವಾಗುವಂತಹ ಒಂದು ವಸ್ತು ಎಲಿಮೆಂಟ್ ಏನು ಅಂದ್ರೆ ಅದು ಬಂಗಾರ. ತುಂಬಾ ತುಂಬಾ ವಿರಳವಾದಂತಹ ಒಂದು ಎಲಿಮೆಂಟ್ ಅಥವಾ ಒಂದು ಮೆಟಲ್ ಇದಾಗಿದೆ. ಈ ಎಲಿಮೆಂಟ್ ಅನ್ನೋದನ್ನ ನಾವು AU ಅಂತ ಹೇಳ್ತೀವಿ ರಾಸಾಯನಿಕವಾಗಿ ಹೇಳೋದಾದ್ರೆ, ರಸಾಯನಶಾಸ್ತ್ರದಲ್ಲಿ ಕೆಮಿಸ್ಟ್ರಿಲಿ ಹೇಳೋದಾದ್ರೆ REM ಅಂತೀವಿ ಗೋಲ್ಡಿಗೆ ಸಿಂಬಲ್. ಆದ್ರಿಂದ ಬಂಗಾರ ಭೂಮಿಯಲ್ಲಿ ನಮಗೆ ಸಿಗದೆ ಸಹ ಬಹಳ ಒಂದು ಕಷ್ಟಕರವಾದಂತ ಒಂದು ವಿಷಯ. ಯಾಕೆ ಅಂತಂದ್ರೆ ಈ ಒಂದು ಸೂಪರ್ನೋವಾದಿಂದ ಆಗುವಂತಹ ಅದರಲ್ಲಿ ಉದ್ಭವವಾದಂತಹ ಬಂಗಾರ ಏನಿದೆ ಆ ವಿಸ್ಫೋಟದಿಂದ ಹೊರಗಡೆ ಬಂದು ಎಷ್ಟೋ ಶತಕೋಟಿ ಕಿಲೋಮೀಟರ್ಗಳು, ಅದು ಬೆಳಕಿನ ಒಂದು ಲೈಟ್ ಇಯರ್ಸ್ ಅಂತ ಕರೀತೀವಿ, ಅದನ್ನೆಲ್ಲ ದಾಟಿ ಬಂದು ಭೂಮಿಯಲ್ಲಿ ಅಪ್ಪಳಿಸಿ ಆ ಭೂಮಿಯ ಪ್ರದೇಶದಲ್ಲಿ ನಮಗೆ ಅಗದಾಗ ಸಿಗುವಂತ ಒಂದು ಅಪರೂಪದ ಒಂದು ಮೆಟಲ್ ಆಗಿದೆ, ಲೋಹ ಅಂತ ಹೇಳ್ಬೋದು. ಈ ಒಂದು ಬಂಗಾರಕ್ಕಿರುವಂತಹ ಒಂದು ಬೇಡಿಕೆ ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರಿಂದನೇ ಅದನ್ನ ನಾವು ನೋಬಲ್ ಮೆಟಲ್ ಅಂತ ಕರಿತೀವಿ. ನಕ್ಷತ್ರದ ಸಾವಿನಿಂದ ಹುಟ್ಟದಂತಹ ಒಂದು ಮೆಟಲ್ ಈ ಚಿನ್ನ ಅಂತ ಹೇಳ್ಬೋದು. ಹಾಗೆ ಇದರ ಒಂದು ಬೇಡಿಕೆ ಕೂಡ ಜಾಸ್ತಿ ಇದೆ. ಕಾರಣ ಯಾಕೆ ಅಂದ್ರೆ ನಮ್ಮ ಭಾಗದಲ್ಲಿ, ಅದರಲ್ಲೂ ಏಷ್ಯಾ ಖಂಡದಲ್ಲಿ ಬಹಳಷ್ಟು ಜನ ಬಂಗಾರವನ್ನ ತಮ್ಮ ಒಂದು ವೈಯಕ್ತಿಕವಾದಂತಹ ಬೇಡಿಕೆಯಾಗಿ ಅದನ್ನ ಇಟ್ಕೊಂಡಿದ್ದಾರೆ. ಅವರು ಆಭರಣಕ್ಕೋಸ್ಕರ ಅದನ್ನು ಬಳಸ್ಕೊಂತಾರೆ. ಮಹಿಳೆಯರು ಬಂಗಾರದ ಮೂಲಕ ಅವರು ಏನ್ ಮಾಡ್ತಾರೆ ಅಂದ್ರೆ ಒಂದು ಕುಟುಂಬವನ್ನ ನಡೆಸಲಿಕ್ಕೆ ಬಂಗಾರ ಬಹಳ ಬಹಳ ಆಧಾರವಾಗಿದೆ ಅನ್ನೋದು. ಆದ್ರಿಂದನೇ ಬಹಳಷ್ಟು ಬಾರಿ ನಾವು ನೋಡಿರ್ತೀವಿ, ಮದುವೆಯ ಸಮಯದಲ್ಲಿ ಬಂಗಾರವನ್ನ ಖರೀದಿ ಮಾಡ್ತಾರೆ ಅಥವಾ ತಾಯಿ ಮನೆಯಿಂದ ಬಂಗಾರವನ್ನ ಮಗಳಿಗೆ ಕೊಟ್ಟು ಕಳಿಸ್ತಾರೆ. ಈ ರೀತಿಯಾದಂತಹ ವಿಚಾರ ಯಾಕೆ ಅಂತಂದ್ರೆ ಆರ್ಥಿಕವಾಗಿ ಆ ಕುಟುಂಬ ಬೆಳಿಲಿ ಅನ್ನುವಂಥ ದೃಷ್ಟಿಯಲ್ಲಿ ಈ ರೀತಿ ಮಾಡ್ತಾ ಹೋಗ್ತಾರೆ. ಇದು ಒಂದೊಂದು ದೇಶಕ್ಕೂ ಇರುವಂತಹ ಕಲೆ ಮತ್ತೆ ಸಂಸ್ಕೃತಿ, ಅವರ ಒಂದು ಚಿಂತನಾ ಶೈಲಿಗೆ ಬಿಟ್ಟಂತ ಒಂದು ವಿಚಾರ ಆಗಿದೆ. ಬಂಗಾರವನ್ನು ಹೊರತುಪಡಿಸಿ ನೋಡೋದಾದ್ರೆ ನೆಲ ಅಥವಾ ಮಣ್ಣು, ಮಣ್ಣಿಗೂ ಅದೇ ರೀತಿ ಬೇಡಿಕೆ ಯಾಕೆ ಬರುತ್ತೆ ಅಂತಂದ್ರೆ, ಒಂದು ವೇಳೆ ಆ ನೆಲದ ಮೂಲಕ ಮುಂದಿನ ಒಂದು ಕಾಲಘಟ್ಟದಲ್ಲಿ ಸರ್ಕಾರ ಹಲವು ಯೋಜನೆಗಳನ್ನ ಘೋಷಣೆ ಮಾಡಿದ್ರೆ ಆ ಯೋಜನೆಗಳು ಈ ನೆಲದ ಆಸುಪಾಸಿನಲ್ಲಿ ಅನುಷ್ಠಾನವಾದ್ರೆ ಒಂದು ಕಾರ್ಖಾನೆ ಆಗಿರ್ಬೋದು, ಒಂದು ಏರ್ಪೋರ್ಟ್ ಆಗಿರ್ಬೋದು, ಅಥವಾ ಒಂದು ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಅಥವಾ ಬಸ್ ಸ್ಟ್ಯಾಂಡ್ಗಳಾಗಿರ್ಬೋದು, ಆ ಅಕ್ಕಪಕ್ಕದಲ್ಲಿರುವಂತಹ ನೆಲದ ಒಂದು ಬೇಡಿಕೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಹಾಗೆ ಆ ನೆಲದ ಪಕ್ಕ ಇರುವಂತಹ ಒಂದು ಮಾರ್ಗದಲ್ಲಿ ಅದೊಂದು ರಾಷ್ಟ್ರೀಯ ಹೆದ್ದಾರಿ ಬರುತ್ತೆ ಅಂದ್ರೂ ಸಹ ಆ ಒಂದು ಪ್ರಾಪರ್ಟಿಯ ವ್ಯಾಲ್ಯೂ ಹೆಚ್ಚಾಗುತ್ತೆ ಅನ್ನುವಂಥ ವಿಚಾರ. ಇದನ್ನ ಹೊರತುಪಡಿಸಿ ಇನ್ನೊಂದು ವಿಚಾರ ಏನು ಅಂತಂದ್ರೆ ಅದು ಜನಸಂಖ್ಯೆ. ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋದಂಗೂ ಸಹ ಈ ರೀತಿಯಾದಂತಹ ಆಸ್ತಿಗಳ ಬೆಲೆ ಏರಿಕೆ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇಷ್ಟೆಲ್ಲ ಇದ್ರೂ ಸಹ wealth inequality ಯಾಕಾಗುತ್ತೆ ಅನ್ನೋದನ್ನ ಇನ್ನೂ ನಾನು ಸುದೀರ್ಘವಾಗಿ ಹೇಳ್ತಾ ಹೋಗ್ತೀನಿ. wealth inequality ಗೆ ಬಹಳಷ್ಟು ಕಾರಣಗಳಿರುತ್ತೆ. ಒಂದು ಏನು ಅಂತಂದ್ರೆ ನಮ್ಮ ಒಂದು ಥಿಂಕಿಂಗ್ ಕೆಪಾಸಿಟಿ. ವಿದ್ಯೆಯನ್ನ ಪಡಿಬೇಕು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಪಡೆದಂತ ವಿದ್ಯೆಯನ್ನ ಹೇಗೆ ಉಪಯೋಗಿಸ್ಕೊಂಡು ನಾವು ಬೆಳಿಬೇಕು ಅನ್ನೋದು ಇನ್ನೊಂದು ವಿಚಾರ. ಆರ್ಥಿಕವಾಗಿ ಬೆಳೆಯಲಿಕ್ಕೂ ಸಹ ವಿದ್ಯೆ ಪೂರಕವಾಗಿರ್ಬೇಕು. ಕೇವಲ ಒಂದು ಪದವಿ ಗಳಿಸೋದಕ್ಕೆ ಮಾತ್ರ ವಿದ್ಯೆ ಅನ್ನೋದು ಇಲ್ಲ, ಅದಕ್ಕೊಂದು ಲಿಮಿಟ್ ಇಲ್ಲ, ಇತಿಮಿತಿ ಅನ್ನೋದಿರೋದಿಲ್ಲ. ಅದಕ್ಕೆ ಶ್ರೀಮಂತರು ಸದಾಕಾಲ ಅವರು ಹೊಸ ಹೊಸ ವಿಚಾರಗಳನ್ನ ಅವರು ತಿಳಿಯೋಕೆ ಪ್ರಯತ್ನ ಪಡ್ತಾರೆ, ಹೊಸ ಹೊಸ ಪುಸ್ತಕಗಳನ್ನ ಓದ್ತಾರೆ, ಹೊಸ ಹೊಸ ರೀತಿಯಾದಂತಹ ಚರ್ಚೆಗಳಲ್ಲಿ ಭಾಗವಹಿಸ್ತಾರೆ. ಹಲವು ಬಾರಿ ಅವರು ತುಂಬಾ ನಿಕಟವಾದ ಸಂಪರ್ಕಗಳನ್ನೆಲ್ಲ ಹೊಂದಿರ್ತಾರೆ ಅನ್ನೋದನ್ನ ಸಹ ಕಳೆದ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ. wealth inequality ಗೆ ಇನ್ನೊಂದು ವಿಚಾರ ಏನು ಅಂದ್ರೆ ಟ್ಯಾಕ್ಸಸ್ ಬಗ್ಗೆ, ತೆರಿಗೆ. ತೆರಿಗೆ ಅನ್ನೋದು ಏನು ಅನ್ನೋದನ್ನು ಈಗ ತಿಳ್ಕೊಳ್ತಾ ಹೋಗೋಣ. ಸರ್ಕಾರಗಳು ಶ್ರೀಮಂತರಿಗೆ ತೆರಿಗೆ ವಿನಾಯಿತಿ ಕೊಡುತ್ತೆ ಅನ್ನುವಂಥ ವಿಚಾರ. ಇತ್ತೀಚಿನ ಒಂದು ವಿಷಯದಲ್ಲೂ ನಾವು ನೋಡೋದಾದ್ರೆ ಹೊಸ ತೆರಿಗೆ ಕಾನೂನು ಬಂದಿದೆ. ಅದರಲ್ಲೂ ಸಹ ನೋಡೋದಾದ್ರೆ ಈ ಹಳೆ ತೆರಿಗೆಯಲ್ಲಿ ಮತ್ತೆ ಹೊಸ ತೆರಿಗೆಯಲ್ಲಿ ಇರುವಂತಹ tax ಸ್ಲ್ಯಾಬಿನ ಪರ್ಸೆಂಟೇಜಸ್ ನೋಡ್ತಾ ಹೋದ್ರೆ 10 ಲಕ್ಷದ ಒಬ್ಬ ಆದಾಯ ಗಳಿಸ್ತಾನೆ ಒಬ್ಬ ವ್ಯಕ್ತಿ ಅಂದ್ರೆ ಆತನ ತೆರಿಗೆಯ ಒಂದು ಶೇಕಡ ಎಷ್ಟು ಅನ್ನೋದನ್ನ ಓಲ್ಡ್ tax ಸ್ಲ್ಯಾಬ್ ಮತ್ತೆ ಹೊಸ tax ಸ್ಲ್ಯಾಬಿಗೆ ಅನ್ವಯ ನೀವು ಕಂಪೇರ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ರಿಯಾಯಿತಿ ಸಿಗುತ್ತೆ ಅನ್ನುವಂಥ ವಿಚಾರ.
ಸೊ ತೆರಿಗೆಯಲ್ಲಿ ರಿಯಾಯಿತಿ ಸಿಗುತ್ತೆ ಅಂದಾಗ ಆ ವ್ಯಕ್ತಿ ಏನ್ ಮಾಡ್ತಾನೆ ಅಂದ್ರೆ ಆ ಉಳಿಸಿದಂತ ಹಣವನ್ನ ಮತ್ತೆ ಸಮಾಜಕ್ಕೆ ಕೊಡಬೇಕಾದಂತ ಒಂದು ಸನ್ನಿವೇಶ ಬರುತ್ತೆ, ಅಥವಾ ಆತ ಎಕ್ಸ್ಪೆನ್ಸ್ ಮಾಡೋಕೆ ಶುರು ಮಾಡ್ತಾನೆ, ಖರ್ಚು ಮಾಡೋದಕ್ಕೆ ಶುರು ಮಾಡ್ತಾನೆ. ಈ ವ್ಯಕ್ತಿಗಳೆಲ್ಲ ಕೊಳ್ಳುವಂತಹ ವಸ್ತುಗಳೇನಿದೆ ಅದರ ಒಂದು ಬೆಲೆ ಇಳಿಮುಖ ಆಗ್ತಾ ಹೋಗುತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡಿದಾಗ. ಅದನ್ನ ನಾವು ಡಿಮ್ಯಾಂಡ್ ಅಂಡ್ ಸಪ್ಲೈ ಅಂತ ಕರಿತೀವಿ ಎಕನಾಮಿಕ್ಸ್ ಅಲ್ಲಿ. ಹೀಗಿರ್ಬೇಕಾದ್ರೆ wealth inequality ಆಗೋದಕ್ಕೆ ಕಾರಣ ಏನು ಅಂದ್ರೆ, ಉಳಿಸಿದಂತಹ ಹಣವನ್ನ ಬೇರೆ ರೀತಿಯಾದಂತಹ assets ಗಳನ್ನ ತಗೊಳಕ ಮುಂದಾದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ನಿಮಗೆ inequality ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದ್ರೆ ತೆರಿಗೆಯಲ್ಲಿ ವಿನಾಯಿತಿ ಬರುತ್ತೆ, ವಿನಾಯಿತಿ ಬಂದಂತ ಹಣದಲ್ಲಿ ಆತ ವಸ್ತುಗಳ ಖರೀದಿಗೆ ಅಥವಾ ಮಾರುಕಟ್ಟೆಯಲ್ಲೋ ಅಥವಾ ಸಮಾಜದಲ್ಲೋ ಅದರ ಒಂದು ಕೊಡುಗೆಯಾಗಿ ಆತ ಕೊಡದೇ ಇರೋದ್ರಿಂದ ಏನಾಗ್ತಾ ಇದೆ, ಆತ ಮತ್ತದನ್ನ ಮತ್ತು ಬಂಗಾರದಲ್ಲಿ ಖರೀದಿಗೋ ಅಥವಾ ಒಂದು ಲೋನ್ ಅನ್ನ ತೆಗೆದು ಜಮೀನು ಖರೀದಿಗೆ ಮುಂದಾದ್ರು ಅಥವಾ ನೆಲದ ಒಂದು ಖರೀದಿಗೆ ಮುಂದಾದ್ರೆ ಅದೇನಾಗುತ್ತೆ, ಇಂಡೈರೆಕ್ಟ್ಲಿ ಅವನಿಗೆ ಅದು ಅನುಕೂಲಕರ ಆಗುತ್ತೆ. ಯಾರ ವ್ಯಕ್ತಿ ಇದ್ದಾನೋ ಆತನಿಗೆ ಅದು ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ. ಮತ್ತೆ ಸಾಲವನ್ನ ಮಾಡೋದ್ರಿಂದ ಸಾಲದಲ್ಲೂ ಒಳ್ಳೆ ಸಾಲ ಕೆಟ್ಟ ಸಾಲ ಅನ್ನುವಂಥ ವಿಚಾರ ಇದೆ. ಅದರ ಬಗ್ಗೆ ನಾನು ಮಾತಾಡಿದ್ದೀನಿ ವಿಡಿಯೋದಲ್ಲೆಲ್ಲ, ನೀವು ನೋಡಿ. ಆತ ಒಳ್ಳೆ ಸಾಲ ಗುಡ್ ಡೆಟ್ ನ ಮೊರೆ ಹೋಗಿ ಏನ್ ಮಾಡ್ತಾನೆ ಅಂದ್ರೆ ಅದರ ಸಾಲದ ಮೂಲಕ ಆತನ ತೆರಿಗೆಯಲ್ಲಿ ಇನ್ನೂ ಹಲವಾರು ಡಿಸ್ಕೌಂಟ್ ಅನ್ನ ಪಡೆಯೋದಕ್ಕೆ ಅದು ಅನುಕೂಲ ಮಾಡಿಕೊಡುತ್ತೆ ಅನ್ನುವಂಥ ವಿಚಾರ ಸಾಲ ಅನ್ನೋದು. ಹೀಗಿರ್ಬೇಕಾದ್ರೆ ಈ wealth inequality ಬರುತ್ತೆ ಅನ್ನುವಂಥ ವಿಷಯ. ಹಾಗೆ ಇನ್ನೂ ಸುದೀರ್ಘವಾಗಿ ನಾವು ಗಮನಿಸಾದ್ರೆ, ಯಾರು ಒಬ್ಬ ವ್ಯಕ್ತಿ ದುಡಿಮೆಯನ್ನ ಅದು ನೌಕರಿ ಮೂಲಕ ದುಡಿಮೆ ಮಾಡ್ತಾ ಹೋಗ್ತಾನೋ ಆತನಿಗೆ ಹೆಚ್ಚಿನ ಪ್ರಮಾಣದಲ್ಲಿ ತೆರಿಗೆಯನ್ನ ಭರಿಸಬೇಕಾಗುತ್ತೆ. ಆದ್ರಿಂದ ಹೊಸ ಒಂದು tax ರೆಜ್ಯೂಮ್ ಅಲ್ಲಿ ನೀವು ನೋಡಿರ್ತೀರಾ, ಬಹಳಷ್ಟು ರೀತಿಯಾದಂತಹ ಎಕ್ಸಾಮ್ಷನ್ಸ್ಗಳು ನಿಮಗೆ ಸಿಗೋದಿಲ್ಲ. ನೀವು ಅದನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ. ಹಳೆ tax ರೆಜ್ಯೂಮ್ ಅಲ್ಲಿ ನಿಮಗೆ ಸಿಕ್ತಿತ್ತು. ಆದ್ರಿಂದ ಇಂಡೈರೆಕ್ಟ್ ಆಗಿ ಏನಾಗ್ತಾ ಇದೆ ಇಲ್ಲಿ ಅಂದ್ರೆ, ನೀವು ಸೇವ್ ಮಾಡೋದಕ್ಕಿಂತ ಖರ್ಚು ಮಾಡುವಂತ ಮನಸ್ಥಿತಿಗೆ ಬರಲಿ ಅನ್ನುವಂಥ ಒಂದು ದೃಷ್ಟಿಕೋನ ಇದ್ದಂಗೆ ನನಗೆ ಅನಿಸ್ತಾ ಇದೆ. ವೈಯಕ್ತಿಕವಾದಂತ ಒಂದು ಒಪಿನಿಯನ್ ಇದಷ್ಟೇ. ಯಾಕೆ ಅಂತಂದ್ರೆ ನಾವು ವಿದೇಶದಲ್ಲೇ ನಾವು ನೋಡೋದಾದ್ರೆ, ಅಮೆರಿಕದಲ್ಲೇ ನಾವು ನೋಡೋದಾದ್ರೆ ಅಲ್ಲೆಲ್ಲರೂ ಸಹ ಸೇವಿಂಗ್ ಕೆಪಾಸಿಟಿ ತುಂಬಾ ಕಮ್ಮಿ ಇದೆ. ಎಲ್ಲರೂ 4-5 ಡೆಬಿಟ್ ಕಾರ್ಡ್ಗಳ ಸಾರಿ credit ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. credit ಕಾರ್ಡ್ಗಳ ಮೂಲಕ ಸಾಲವನ್ನು ತಗೊಂತಾ ಇದ್ದಾರೆ. ಪೇಚೆಕ್ ಟು ಪೇಚೆಕ್ ಜೀವನ ನಡೆಸ್ತಾ ಇದ್ದಾರೆ. ಪೇಚೆಕ್ ಟು ಪೇಚೆಕ್ ಜೀವನ ಅಂದ್ರೆ ಒಂದು ತಿಂಗಳ ಅವಧಿ ಮುಗಿದ ಬಳಿಕ ಮತ್ತೊಂದು ತಿಂಗಳಿಗೆ ಆಗಮನವಾಗದ ಟೈಮಲ್ಲಿ ಅವರಲ್ಲಿ ದುಡ್ಡಿರೋದಿಲ್ಲ. ಅವರು ಬಂದಂತ ಸಾಲದ ಮೂಲಕನೇ ಮತ್ತೊಂದು ಸಾಲ ತೆಗೆದು ಅವರು ಸಾಲದ ಬಡ್ಡಿ ಕಟ್ಟೋದ್ರಲ್ಲೇ ಅವರ ಜೀವನ ಸಾಗಿಸ್ತಾ ಹೋಗ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಆದ್ರಿಂದ ಅಮೆರಿಕದ ಒಂದು ದೇಶದ ಆರ್ಥಿಕತೆಯಲ್ಲೂ ಸಹ ಸಾಲದ ಮಟ್ಟ ವಿಪರೀತವಾಗಿ ಏರಿಕೆ ಆಗ್ತಾ ಇದೆ. ಅದನ್ನ ಕೂಡ ನೀವು ಗೂಗಲ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ, ಹಲವಾರು ಮಾಹಿತಿ ನಿಮಗೆ ಸಿಗುತ್ತೆ ಅನ್ನುವಂಥ ವಿಚಾರ. ಸೊ ಪೇಚೆಕ್ ಟು ಪೇಚೆಕ್ ಜೀವನದಲ್ಲಿ ಅವ್ರು ಬದುಕ್ತಾ ಇರೋದನ್ನ ನಾವು ಎಲ್ಲೋ ಒಂದ್ ಕಡೆ ಮುಂದಿನ ತಲೆಮಾರಲ್ಲಿ ನಾವು ಅಳವಡಿಸ್ಕೊಳ್ತೀವೋ ಏನೋ ಅನ್ನುವಂಥ ಭೀತಿ ಕೂಡ ನಮ್ಮಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಯುವಕರಲ್ಲಿ ಈ ಒಂದು ಕ್ಷಣ ನಾವು ಎಂಜಾಯ್ ಮಾಡಿದ್ರೆ ಸಾಕು, ಮುಂದಿನ ಬಗ್ಗೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದು ಯಾಕೆ ಅನ್ನುವಂಥ ಮನಸ್ಥಿತಿ ಸಹ ಅದೊಂದು ಮೂವ್ಮೆಂಟ್ ರೀತಿಯಲ್ಲಿ ನಡೀತಾ ಇದೆ ಅನ್ನುವಂಥ ವಿಚಾರ. ಆಮೇಲೆ wealth inequality, assets ಅಪ್ರಿಷಿಯೇಷನ್ ಆಗೋದು. ಅಸೆಟ್ ಅಂದ್ರೆ ನಾವು ತಗೊಂಡಂತಹ ಏನು ಆಸ್ತಿಗಳಿರ್ತವೆ, ಸ್ವತ್ತು ಅಂತ ನಾವೇನ್ ಕರಿತೀವಿ, ಅದರಲ್ಲಿ ಚರಾಸ್ತಿ ಸ್ಥಿರಾಸ್ತಿ ಅಂತ ಹೇಳ್ತೀವಿ.
ಸ್ಥಿರಾಸ್ತಿ ಅನ್ನೋದು ನೆಲ, ಬಂಗಾರ ಆಗಿದ್ರೆ, ಚರಾಸ್ತಿ ಅನ್ನೋದು ಏನು ಅಂದ್ರೆ ನಾವು ಮಾಡಿದಂತ ಹೂಡಿಕೆ ಅಥವಾ ಸೇವಿಂಗ್ಸ್ ಅಂತ ನಾವು ಕರಿತೀವಿ. ಅದನ್ನ ಫಿಕ್ಸ್ಡ್ ಇನ್ಸ್ಟ್ರೂಮೆಂಟ್ ಆದಂತ FDಗಳಾಗಿರ್ಬೋದು, RD ಆಗಿರ್ಬೋದು, ಪೋಸ್ಟ್ ಆಫೀಸ್ ಡೆಪಾಸಿಟ್ಸ್ಗಳಾಗಿರ್ಬೋದು, NSC ಆಗಿರಲಿ, KVPಗಳಾಗಿರಲಿ, ಬಾಂಡ್ಗಳಾಗಿರಲಿ, ಶೇರ್ ಮಾರ್ಕೆಟ್ ಆಗಿರಲಿ, ಮ್ಯೂಚುವಲ್ ಫಂಡ್ ಆಗಿರಲಿ, ಶೇರ್ಗಳಾಗಿರಲಿ, ಪ್ರೈವೇಟ್ ಶೇರ್ಸ್ಗಳಾಗಿರಲಿ, ಇವೆಲ್ಲವೂ ಸಹ ನಾವು ಚರಾಸ್ತಿ ಅಂತ ಪರಿಗಣನೆಗೆ ತಗೊಂತೀವಿ. ಸೊ ಈ ಚರಾಸ್ತಿಗಳ ಬೇಡಿಕೆನೂ ಹೆಚ್ಚಾಗ್ತಾ ಹೋದಾಗ ಏನಾಗುತ್ತೆ ಅಂದ್ರೆ, ನೀವು ತಗೊಳ್ಳುವಂತಹ ಸಂಬಳದಲ್ಲಿ ನಿಮಗೆ ಒಂದು ವೇಳೆ ಬೋನಸ್ ಸಿಕ್ಕಿಲ್ಲ ಅಥವಾ ಅದರಲ್ಲಿ ನಿಮ್ಗೆ ಇನ್ಕ್ರಿಮೆಂಟ್ ಆಗಿಲ್ಲ ಅಂದಾಗ ಸಂಬಳ ವೃದ್ಧಿ ಆಗೋದು ಕಮ್ಮಿ ಆಗುತ್ತೆ, ಅದು ಅಪ್ರಿಷಿಯೇಟ್ ಆಗೋದಿಲ್ಲ. ಆಸ್ತಿಗಳು ಹೆಚ್ಚಾಗಿ ಹೋಗ್ತಾ ಹೋದಂಗೂ ಸಂಬಳ ಅಷ್ಟೇ ಅದೇ ಮಟ್ಟದಲ್ಲಿ ಇದೆ ಅಂದಾಗ ನಿಮಗೆ ಏನಾಗುತ್ತೆ ಅಂದ್ರೆ ಅಲ್ಲಿ ಒಂದು inequality ಶುರುವಾಗ್ತಾ ಹೋಗುತ್ತೆ. ಈ ಒಂದು ಇನ್ಇಕ್ವಾಲಿಟಿಯಿಂದ ಏನಾಗ್ತಾ ಇದೆ ಅಂದ್ರೆ, ಯಾರು ಬಡವರಿರ್ತಾರೋ, ಯಾರು ಮಧ್ಯಮ ವರ್ಗದಲ್ಲಿರ್ತಾರೋ ಅವರಿಗೆ ಸಹ ಈ ಒಂದು ಇನ್ಇಕ್ವಾಲಿಟಿಯ ಬಿಸಿ ತಾಗುತ್ತೆ ಅನ್ನುವಂಥ ವಿಚಾರ. ಯಾವಾಗ ಈ ಒಂದು ಬಿಸಿ ತಾಗುತ್ತೋ ಅವಾಗ ಅವರ ಬಳಿ ಒಂದು ರೀತಿಯಾದಂತಹ ರೆಬೆಲಿಯಸ್ ಮನಸ್ಥಿತಿಗಳು ಉದ್ಭವ ಆಗುತ್ತೆ. ಇದೊಂದು ಸೈಕಲ್ ರೀತಿಯಲ್ಲಿ ನಾವು ಗಮನಿಸಬಹುದು. ಪ್ರತಿ 10 ವರ್ಷಕ್ಕೆ ಒಂದ್ಸಲ ನಡೆಯುವಂತಹ ಒಂದು ಸೈಕಲ್ ಆಗಿದೆ. ಅವಾಗ ಆ ರೆಬೆಲ್ ಅನ್ನ ಅಥವಾ ಅವರು ಒಂದು ಹೋರಾಟವನ್ನ ಮಾಡಬೇಕು ಅಂತ ಕೆಳಗಿಳಿತಾರೆ. ಕೆಳಗಿಳಿದಾಗ ಅಲ್ಲಿ ಪ್ರತಿಭಟನೆಗಳು ನಡೆಯುತ್ತೆ, ಬೇರೆ ಬೇರೆ ರೀತಿಯಾದಂತಹ ಬದಲಾವಣೆಗಳನ್ನು ಅವರು ವ್ಯಕ್ತಪಡಿಸ್ತಾರೆ, ಅದರ ಬಗ್ಗೆ ಅವರ ಕೋರಿಕೆಯನ್ನ ಹೇಳ್ತಾರೆ. ಅಲ್ಲಲ್ಲಿ ಹೋರಾಟಗಳು ಉದ್ಭವವಾದಾಗ ರಾಜಕೀಯವಾದಂತಹ ಬದಲಾವಣೆಗಳು ಸಹ ನಾವು ಕಾಣ್ತೀವಿ. ಇದು ಬರೀ ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಬಹಳಷ್ಟು ದೇಶಗಳಲ್ಲಿ ನಡೆಯುವಂತಹ ವಿಚಾರ. ಮಧ್ಯದಲ್ಲಿ ಏನಾಗುತ್ತೆ ಅಂದ್ರೆ, ಈ ಹೋರಾಟದ ಪೈಕಿಯಲ್ಲಿ ಯಾವುದೋ ಒಂದು ರೀತಿಯಾಗಿ ಸಹ ಈ ಹಗರಣಗಳು ಹೊರಗೆ ಬರುತ್ತೆ, ಭ್ರಷ್ಟಾಚಾರದ ವಿಚಾರಗಳು ಹೊರಗೆ ಬರುತ್ತೆ. ಅವಾಗ ಜನರು ಇನ್ನೂ ಕುದೀತಾರೆ, ಇನ್ನೂ ಸಿಡಿದೆ ಹೇಳ್ತಾರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ. ಸೊ ಈ ಮತ್ತೆ ಇನ್ನೊಂದು ಹೊಸ ರೀತಿಯಾದಂತಹ ಬದಲಾವಣೆಗೋಸ್ಕರ ರಾಜಕೀಯವಾದಂತಹ ಬದಲಾವಣೆಗೆ ಮುಂದಾಗ್ತಾರೆ. ಆ ರಾಜಕೀಯವಾದಂತಹ ಬದಲಾವಣೆಗಳಿಂದ ಏನಾಗುತ್ತೆ ಅಂದ್ರೆ ನಮಗೆ ಒಂದು ಚೇಂಜಸ್ ಬರುತ್ತೆ ಅನ್ನುವಂಥ ಆಶಾವಾದದಿಂದ ಅವರು ಮತ ಚಲಾಯಿಸ್ತಾರೆ ಅನ್ನುವಂಥ ವಿಷಯ. ಆದ್ರೆ ಇದೆಲ್ಲ ಮಾಡೋದ್ರಿಂದ ಸ್ಥಿತಿಗತಿಗಳು ಬದಲಾವಣೆ ಆಗುತ್ತಾ ಅಂತಂದ್ರೆ ಅದು ತಕ್ಕ ಮಟ್ಟಿಗೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ wealth inequality ಅನ್ನೋದು ಸದಾಕಾಲ ಶಾಶ್ವತವಾಗಿ ಇರುವಂತಹ ಒಂದು ವಿಚಾರ ಆಗಿದೆ. ಅದಕ್ಕೆ ನೀವು ಬದಲಾಗಬೇಕು ಅಂದ್ರೆ ಏನ್ ಮಾಡಬೇಕು, ನಿಮ್ಮ ಹ್ಯಾಬಿಟ್ ನಲ್ಲಿ ಬದಲಾವಣೆ ತರಬೇಕು, ನಿಮ್ಮ ಒಂದು ಥಿಂಕಿಂಗ್ ಕೆಪಾಸಿಟಿನ ನೀವು ಚೇಂಜ್ ಮಾಡಬೇಕು. ನೀವು ಯಾವಾಗ ಥಿಂಕಿಂಗ್ ಕೆಪಾಸಿಟಿ ಮತ್ತು ನಿಮ್ಮ ಹ್ಯಾಬಿಟ್ ನ ಚೇಂಜ್ ಮಾಡ್ತೀರಾ ಅವಾಗಲೇ ನೀವು ಸಹ ಬೆಳೀಲಿಕ್ಕೆ ಮುಂದಾಗ್ತೀರಾ ಅಂತ ಹೇಳ್ತಾ ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ವಿಚಾರ ಹೇಳ್ತೀನಿ. ತಪ್ಪದೆ ನಮ್ಮ ವಿಡಿಯೋಸ್ಗಳನ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಚಾನಲ್ನ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳಿ ಮತ್ತೆ ಇನ್ನೂ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಷಯಗಳನ್ನೆಲ್ಲ ಹಂಚಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.